ಹಲೋ ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Siddhi shree channel ನೋಡುವ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಈ ಒಂದು ನಾಗರ ಅಮಾವಾಸ್ಯೆ ಪ್ರಯುಕ್ತ ಈ ಒಂದು ತಾಯಿ ಭುವನೇಶ್ವರಿ kundargi ಶಕ್ತಿ ಪೀಠಕ್ಕೆ ಹೋಗ್ತಾ ಇದ್ದೀನಿ. ಆನಂತರ ಇಲ್ಲಿ ಹಾದಿ ಒಳಗೆ ನಿಮ್ಗೆ ಹಚ್ಚನ್ನು ಕಾಣ್ತಾ ನೋಡ್ರಿ. ಅವು ಏನಪ್ಪ ಅಂತಂದ್ರೆ ಲವಸರ, ಅಂದ್ರೆ ಅಲೋವೆರಾ. ಅಲೋವೆರಾನು ಸಹಿತ ಇಲ್ಲಿ ಮಾರ್ಲಿಕ್ಕೆ ಇಟ್ಟಿದ್ದಾರೆ. ಇಲ್ಲಿದ ನೋಡಿ, ಈ ಅಲೋವೆರಾವನ್ನು ಯಾಕೆ ಇಟ್ಟಾರಪ್ಪ ಅಂತಂದ್ರೆ ಅದು ರವಿವಾರ ಅಮಾವಾಸ್ಯೆ ಬಂದ ಕಾರಣ ಆ ತಾಯಿ ಭುವನೇಶ್ವರಿ ಆಶೀರ್ವಾದದೊಂದಿಗೆ ಅದನ್ನು ಮನೆಯಲ್ಲಿ ಹೋಗಿ ಕಟ್ಟೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದೇ ಮಾಟ ಮಂತ್ರ ಚಾಡಿ ಪಿಶಾಚಿ ದೆವ್ವ ಭೂತಗಳ ಯಾವುದೇ ತೊಂದರೆ ತಾಪತ್ರೆ ಇರಲಾರ್ದೆ ನಾವು ಇರ್ತೀವಿ ಅನ್ನೋ ಒಂದು ಕಾರಣಕ್ಕಾಗಿ ಒಂದು ವಿಶೇಷವಾದ ಈ ಒಂದು ಅಲೋವೆರಾವನ್ನು ಮನೆಯಲ್ಲಿ ತಲಬಾಗಿಲು ಒಳಗಿನ ಬಾಜು ಕಟ್ತಾರೆ. ಬರೀ ನಾವು ಈಗ ಈ ಒಂದು ತಾಯಿ ಭುವನೇಶ್ವರಿ ಶಕ್ತಿ ಪೀಠದ ಮುಂದೆ ಬಂದೆ ನೋಡ್ರಿ. ಇಲ್ಲೇ ಇಷ್ಟೆಲ್ಲರೂ ಎದಕ್ಕೆ ಕುಂತಾರ ಅಂತಂದ್ರೆ ಇಲ್ಲಿ ಆ ಭುವನೇಶ್ವರಿ ಶಕ್ತಿ ಪೀಠದ ಮಹಾಮಹಿಮರಾದಂಥ ಆ ಒಂದು ಲಕ್ಷ್ಮಣ್ ಶರಣರು ಆ ಒಂದು ಪೂಜೆಯನ್ನು ಸಂಕಲ್ಪವನ್ನು ಮಾಡಿಸಿದ್ದಾರೆ. ಎಲ್ಲರೂ ಅವರವರ ಸಮಸ್ಯೆಗಳನ್ನು ನಿಭಾಯಿಸಲಿಕ್ಕೆ ಆ ತಾಯಿ ಮುಂದೆ ಕೋರಿಕೆಯನ್ನು ಇಡ್ರಿ ಅಂಥೇಳಿ ಈ ಒಂದು ಪೂಜೆಯನ್ನು ನೆರವೇರಿಸಾಕತ್ತಾರ. ಅಲ್ಲಿ ಒಬ್ಬರು ಭಕ್ತಾದಿಗಳು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚ್ಕೊಳಕತ್ತಾರ ನೋಡ್ರಿ.
ಏನು ಹಾಕಿರಲ್ಲ ಅಂತ ನಾ ಅಂದೆ. ನನಗೆ ವಿಷಯ ಗೊತ್ತಿರ್ಲಿಲ್ರಿ ಏನು. ಅವಾಗ ನಾನು ಒಂದ್ ಸ್ವಲ್ಪ ಅವರಿಗೆಲ್ಲ ಹಿಂಗ ಹರಟೆ ಮಾಡೋದು ಜಾಸ್ತಿ ರೀ ನಾನು. ಹಂಗಾಗಂತ್ಲೆ ಏನಂದೆ ರೀ, ಹೋಳ್ಗೆ ಕೊಟ್ರಿನ ಹಾಕಿರಲ್ರಿ, ಮತ್ತೆ ಊಟ ಇಲ್ಲ ಊಟ ಇಲ್ಲ ಅಂತಿದ್ರಲ್ಲ ಅಂತಾನೆ. ಇಲ್ಲ ಅಮ್ಮ ಕೊಟ್ಲಲ್ರಿ ಅಂತ. ಏನಾದ್ರು ಅಮ್ಮನ ಅಂತಾರ, ಭಕ್ತರು ತಂದ್ರು ಅಮ್ಮನ ಅಂತಾರ, ಹಂಗ ಅಂತ ತಿಳ್ಕೊಂಡಿಲ್ಲ ನಾ. ಏನ್ ಆಶ್ಚರ್ಯ ಅನಿಸ್ತ, ನಾನ್ ಸುಮ್ ಇರ್ಲಿಲ್ರಿ. ನಾನು ಒಂದ್ ಸ್ವಲ್ಪ ಇದ ಯಾವಾಗ್ಲೂ ಒಂದ್ ಸ್ವಲ್ಪ ಸಲಿಗೆ ಮಾತಾಡೋದ್ ಜಾಸ್ತಿ ರೀ. ಹಾಗಾಗಿ ಏನಂದೆ ರೀ ಅವರಿಗೆ, ಹೋಳ್ಗೆ ಇಸ್ಕೊಂಡ್ರೆ ತುಪ್ಪ ಇಸ್ಕೋಬಾರ್ದನ ಅಂದೆ ರೀ ನಾನು. ಒಟ್ಟು ಒಣ ಹೆಂಗ್ ತಿನ್ನೋದು, ಹಾಲ ಬೆಲ್ಲದ ಹಾಲರ ಕೇಳ್ಬೇಕು, ತುಪ್ಪಾರ ಕೇಳ್ಬೇಕು, ಹಾಲರ ಕೇಳ್ಬೇಕು, ಏನ್ರಿ ಎಂತ ಹಿರಿಯರ್ ನೀವು ಅಂತ ನಾ ಅಂದೆ ರೀ. ಇಷ್ಟೇ ಅಂದಿದ್ರಿ. ಮತ್ತ ಹೇಳಿದ್ರಿ ಈಗಾರು ನನಗ್ ರೋಮಾಂಚನ ಅನ್ಸತ್ರಿ. ಅಂದ್ ಇನ್ನೂ ಒಂದ್ ತುತ್ತು ಮುರಿದ್ ಬ್ಯಾಗ್ ಹಾಕೊಂಡಿಲ್ರಿ. ಒಬ್ಬರು ಬಂದವ್ರೆ ಒಂದು ಚರಿಗೆ ತುಪ್ಪ ಇಟ್ಟು ಹೋದ್ರಿ ಅಮ್ಮನ್ ಮುಂದ್ರಿ. ಇದನ್ ಕೇಳ್ತಾ ಇದ್ರೆ ನಿಮ್ಗೆ ಅಸತ್ಯ ಅನಿಸ್ಬೋದ್ರಿ, ಆದ್ರ ಕೈ ಕೇಳಿದ್ದು ನಾವೇ, ಕಂಡಿದ್ದು ನಾನೇ, ಉಂಡಿದ್ದು ನಾವೇ ರೀ. ಅವತ್ತಿನ ದಿನ ರೀ ತುಪ್ಪ ತಂದ್ ಮೀಸಲ ಹಾಕಿದ್ವಿ ರೀ. ತುಪ್ಪ ದೀಪಕ್ಕಂತ ಹೇಳಿ ಇಟ್ಟು ಹೋಗ್ಬಿಟ್ರಿ ಅವ್ರು. ಒಂದ್ ಚರಿಗ್ರಿ, ಮತ್ತ ಒಂದ್ ಚರಿ ತುಪ್ಪ ಅಂತಲೇ ಮುಂದ್ ಮಾತಾಡ್ಲಿಲ್ರಿ. ನೀ ಏನು ಕೇಳೋದ್ ಬೇಡ ಸುಮ್ ತಗೋ.
ಈ ವಿಷಯನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತಾದ್ರೂ ಹೇಳ್ತೇನ್ರಿ, ಅಮ್ಮನವರ ಸನ್ನಿಧಾನದಲ್ಲಿ ಅಂದೇನ್ ಅಮ್ಮ ಬುತ್ತಿ ಕಟ್ಟಿ ತಂದು ಕೊಟ್ಟಿರೋ ವಸ್ತ್ರ ಐತಲ್ರಿ, ಇವತ್ತಾದ್ರೂ ಅನ್ನಛತ್ರದಲ್ಲಿ ಅದೇ ವಸ್ತ್ರನ ಪೂಜೆ ಮಾಡ್ತಾರೆ. ಅವತ್ತು ನೋಡ್ರಿ, 10-10 ಕಿಲೋ ಅನ್ನ ಮಾಡುವಂತ ಕ್ಷೇತ್ರದಲ್ಲಿ ಇವತ್ತೈತಲ್ರಿ 40 ಕ್ವಿಂಟಲ್ ಮಾಡ್ತಾರೆ ಶುಕ್ರವಾರ. ನಿಮಗ ಒಂದು ಶುಕ್ರವಾರ 10 ಕ್ವಿಂಟಲ್ ಬರೀ ಉಪ್ಪು ಹೋಗೈತ್ರಿ. ಒಂದು ಶುಕ್ರವಾರ ಬರೀ 10 ಕ್ವಿಂಟಲ್ ಉಪ್ಪು ಹಾಕ್ಯಾರಿ. ಅಕ್ಕಿ ವಿಚಾರ ಮಾಡ್ರಿ, ಎಟ್ಟರ ಹಾಕಿರಬಾರ್ದು ಅಲ್ಲಿ. ಒಂದು ದಿನ ಅವತ್ತು ಇದೇ ರೀ, ಈಗ 4 ವಾರದ ಹಿಂದೆ ರೀ, ಮಳೆ ಹತ್ತಿದ ಸಲಾಗ ಎಲ್ಲಾರು ಒಲಿ ಎಲ್ಲ ಬೂದಿ ಬೆಳೆದೀವ್ರಿ. ಸಂಜೆ ಮಾಡಿ ಬೂದಿ ಬೆಳೆದ್ ಗಂಗಾಳ ಅದ ನೋಡ್ರಿ, ನೀವು ಹೋಗಿ ನೋಡಿ ಹೋಗ್ರಿ ಬೇಕಾರೆ ಅನ್ನಛತ್ರದ ಒಲೆಯನ್ನು ನೋಡ್ರಿ ನೀವು. ಗಂಗಾಳದ ಒಟ್ಟು ಬೂದಿ ಬೆಳೆದೀವ್ರಿ. ಬೂದಿ ಬಳದ್ ಏನ್ ಮಾಡೀವ್ರಿ, ಕಟ್ಟಿಗೆ ಇಟ್ಟು ರಾತ್ರಿ ಹಚ್ಚೋದ್ರಿ ಒಲೆ. ರಾತ್ರಿ ಹಚ್ಚಿ ಇದ್ ಮಾಡೋಣಂತೇಳಿ ಇಲ್ಲಿ ಬಂದ್ ಎಲ್ಲ ಪೂಜೆ ಗೀಜೆ ಮಾಡ್ತಾ ಇದ್ರಿ ಗುರುವಾರ ದಿವ್ಸ ರೀ ಸಂಜೆ ಮಾಡಿ. ಅವ ಅನ್ನಛತ್ರದವ್ರು ಅದಾರ, ಕರೆಸ್ತೀನಿ ನೋಡುವಂತ್ರಿ, ಕೇಳ್ರಿ ನೀವು ಅಲ್ಲಿ ಹೋದಾಗ. ದೊಡ್ಡ ದೊಡ್ಡ ಬಡ್ಡಿ ರೀ, ಇಂತಿಂತ ದೊಡ್ಡ ಕಟ್ಟಿಗೆ ಉಗ್ದಾರ ನೋಡ್ರಿ. ಎಲ್ಲಾ ಒಲಿಗೆ ಹಾಕಿಟ್ಟು ಬಂದೀವ್ರಿ. ಬಂದ್ ಇಲ್ಲಿ ಪೂಜೆ ಮಾಡೇ ಕುಂತೀವ್ರಿ, ಇನ್ನ ಪೂಜೆ ಮಾಡಾಕತ್ತಿದೀವ್ರಿ. ಒಲಿ ಒಟ್ಟು ಹತ್ತಿ ಬಿಟ್ಟಾವ್ರಿ. ತಾವ ತಾವ ಹತ್ತನತ್ಲೆ ಇವ್ರು ಬಂದಂದ್ರ, ಒಲಿ ಯಾರ್ ಹಚ್ಚಿರಿ, ಇನ್ನ ದೌಡ್ ಯಾಕೆ ಹಚ್ಚಿರಿ, ಯಾರ್ ಹಚ್ಚಿರಿ ಅಂತ ಅವ್ರು ಬಂದ್ರ. ನಾವ್ ಯಾರು ಹೋಗಿಲ್ಲ ಅಂತ ಇವ್ರ ಅಂದ್ರಿ. ಅಲ್ಲಿ ಹೋಗಿ ನೋಡ್ತೀರಿ, ಎಲ್ಲಾ ಒಲಿ ಉರಿಯಾಕತ್ತಾವ್ರಿ ಗಂಗಾಳತ್ತೀರಿ. ಅನಂತ್ಲೆ ಅಮ್ಮನವರೇ ತಾವೇ ಹಚ್ಚಿಬಿಟ್ಟಾರ್ರಿ ಒಲಿ ಅದನ್ನ. ಅವತ್ ಯಾಕೆ ಹಚ್ಚಾರ ಅನ್ನೋದು ನಮಗ್ 12ರ ಮಟ್ಟ ಗೊತ್ತಾಗಿಲ್ರಿ. ದರಸಲ ರಾತ್ರಿ 12ಕ್ಕೆ ಒಲಿ ಹಚ್ತಾರೆ. ಅವತ್ತದು ಸಂಜೆ ಮಾಡಿ 8ಕ್ಕೆ ಒಲಿ ಹತ್ತೈತ್ರಿ. ಯಾಕಂದ್ರ 12ಕ್ಕೆ ಮಳಿ ಬಂದೈತ್ರಿ. 12ಕ್ಕೆ ಮಳಿ ಬಂದ್ ಒಟ್ಟು ಕಟ್ಟಿಗೆ ತೋದಾರಿ. ಒಲೆಯಾಗ ಏನ್ ಉರಿ ಐತಿ ಅದ್ ಅಟ್ಟ ಕರೀರಿ ಅವತ್ತು. ಅಟ್ರಾಗ ಅನ್ನ ಸಾರ ಅವತ್ರಿ. ಅಂದ್ರ ಮುಂದಾಲೋಚನೆ ನೋಡ್ರ, ಬಂದಿರೋ ಭಕ್ತರು ಹಸುಗೊಂಡು ಹೋಗ್ಬಾರ್ದು ಅನ್ನುವಂತ ಕಾಳಜಿನೇ ಮಾಡುವಂತ ತಾಯಿನೇ ಒಳಗದಾಳ ಅಂದಾಗ್ರಿ, ಆಕಿ ಹೋಳ್ಗಿನೂ ಉಣಿಸ್ತಾಳ, ಹುಗ್ಗಿನೂ ಉಣಿಸ್ತಾಳ, ಉಂಡೋರು ಅದಾರ್ರಿ. ಅಂತ ಮಾತನಾಡ್ತಾ ಬಂದಿರೋ ಅಮ್ಮನವ್ರ ಏನದಲ್ರಿ, ಗರ್ಭಗುಡಿ ಒಳಗ 3:15ಕ್ಕೆ ಬಾಗಲ ತೆಗೆದು ಒಳಗ್ ಹೋಗ್ಲಿಲ್ಲ ಅಂದ್ರ ಒಬ್ರನ್ನೂ ಒಳಗ್ ಬಿಡಂಗಿಲ್ರಿ. ಪ್ರತಿ ಡೇ ರೀ ಇದು. ಆಶ್ಚರ್ಯ ಅನ್ಸತ್ತಲ್ರಿ ಇದು. 3 ಗಂಟೆ 15 ನಿಮಿಷ ನಸುಕ್ನ್ಯಾಗ್ರಿ. ಅಷ್ಟು ಗಂಟೆ ಒಳಗ ಅಮ್ಮಗ ಒಳಗ್ ಹೋಗಿ ಬಾಗಿಲು ಓಪನ್ ಆಗ್ಬೇಕು, ಅಮ್ಮನ ಅಭಿಷೇಕ ಸ್ಟಾರ್ಟ್ ಆಗ್ಬೇಕು ಪ್ರತಿ ಡೇ ರೀ. ಆ ಡೇಟ್ ಮುಗಿದ್ ಅದು 5:30 ಅನ್ಗೋರ್ಲೆ ಅಮ್ಮನ ಪೂಜೆ ಆಗ್ಬೇಕ್ರಿ, ಮಂಗಳಾರತಿ ಮುಗಿಬೇಕು, ಅಮ್ಮನ ಮುಟ್ಟಿ ಅಲಂಕಾರ ಮಾಡೋ ಟೈಮ್ ರೀ. ನೀ ಎಲ್ಲಾರ 3:20ಕ್ಕೆ ಬನ್ನಿ, 25ಕ್ಕೆ ಬನ್ನಿ, ನನಗೆ ಅನಿಸಿದಾಗ ಬನ್ನಿ ಅಂದ್ರೆ ಒಳಗ್ ಕರ್ಕೊಳಂಗೆ ಇಲ್ರಿ, ಹೊರಗೆ ಹಾಕಿ ಬಿಡ್ತಾಳ್ರಿ ಅಮ್ಮ. ಹಂಗ ಯಾಕಮ್ಮ ಅಲ್ಲಿ ಬಂದ್ ಕುಂತ ತಾಯಿ ಅಲ್ಲಿ ಇರೋದ್ ಎದಕ್ಕಂದ್ರ ಆಕೆ ಅಂದೇ ಹೇಳಿದಾಳ್ರಿ. ಏನ್ ಹೇಳಿದಾಳ ಅಂದ್ರೆ, ನನ್ನ ಮುಂದೆ ಬಂದು ಯಾರು ಏನ್ ಬೇಡಿತಾರ ಅವ್ರಿಗೆ ಬೇಡಿದ್ದಾನೆ ನೀಡ್ತೀನಿ ಅಂತ ತಾಯಿ ಹೇಳಿದಂಗ ಇಲ್ಲಿ ತನಕನೂ ನೀಡ್ತಾನೆ ಅದಾಳ್ರಿ. ಅದಕ್ಕ ಇವತ್ತಿನ ಈ ಸಂಕಲ್ಪವನ್ನು ಅಗ್ನಿ ಮಂಟಪದಲ್ಲಿ ಕೂಡಿಸಿ ಮಾಡ್ರಿ ಅಂತ ಹೇಳಿದ್ದು ಅಮ್ಮನ ರೀ. ಈಗ ನಿಮಗೇನಿಲ್ಲಿ ಸಂಕಲ್ಪ ಮಾಡಿಸ್ತೀನಲ್ರಿ, ಇದನ್ನ ನಾನು ಹೇಳೋದಲ್ರಿ, ಆ ತಾಯಿ ಏನ್ ಹೇಳಿಸಿದಾಳ ಅದನ್ನೇ ನಾನು ಹೇಳಿಸ್ತಿರ್ತೀನಿ. ಅದಕ್ಕೆ ನಿಮ್ಗೆ ಸೈಲೆಂಟ್ ಆಗಂತ ಯಾಕೆ ಹೇಳ್ತೀನಿ ಅಂದ್ರೆ ರೀ, ಈ ಗಳಿಗೆ ಈ ಸಮಯ ನಿಮ್ಗೆ ಯಾವಾಗೂ ಬರುದಿಲ್ಲ.
ಅದಕ್ಕಾಗಿ ಈ 10 ನಿಮಿಷ ಏನ್ ಸಂಕಲ್ಪ ಮಾಡಿಸ್ತೀನಲ್ರಿ, ಆ ಮಾಡುವಾಗ ನೀವು ಮನಸ್ಸಿನಲ್ಲಿ ಏನಾಗ್ಬೇಕು, ಕಣ್ಣು ಮುಚ್ಕೋಬೇಕ್ರಿ. ಕಣ್ಣು ಮುಚ್ಕೊಂಡ್ರೆ ಅಮ್ಮನ ನಿಮ್ ಮುಂದ್ ಬಂದಂಗ ಆಗ್ಬೇಕು. ಹಂಗ ನಿಮ್ಮ ಭಕ್ತಿ ಇಟ್ಕೊಡ್ರಿ, ಆ ಶಕ್ತಿ ಬಂದ್ ಆಶೀರ್ವಾದ ಮಾಡ್ತದ. ಮತ್ ಕಣ್ಣು ಮುಚ್ಕೊಂಡ ತಕ್ಷಣ ಇವತ್ ಭೀಮನ ಅಮಾವಾಸ್ಯೆ ಐತತ್ ನಿಮ್ಮ ಮನೆದೇವ್ರ ನೆನಪಾಗ್ಬಾರ್ದು. ನಿಮ್ಗೆ ಮನೆದೇವ್ರ ಅಂದ್ರ ಆ ದೇವ್ರಲ್ರಿ, ಮತ್ತ ಗೊತ್ತಾತಲ್ರಿ, ಅವರಿಗೆ ಗೊತ್ತಾತ. ಹೌದು, ಕರ್ಕೊಂಡ್ ಬಂದಿರಿ, ಬಿಟ್ಟು ಬಂದಿರಿ? ಇವರ ಬಿಟ್ಟು ಬಂದಿರಿ, ಹಂಗಾರ ತೀರಾ ನೆನಪಾಕತ್ರಿ. ಇನ್ನು ಮನೆದೇವ್ರಂದ್ರಿ ಮದ್ವೆ ಆಗಿ ಕರ್ಕೊಂಡ್ ಬಂದಿರ್ತಾರಲ್ರಿ ಪತಿದೇವ್ರ. ಹಾ, ಹಿಂಗಂದ್ರ ಅರ್ಥ ಆಗತ್ತ. ಅವರು ನೆನಪಾಗ್ಲಿ, ಒಳ್ಳೇದು. ಈಗೇನ್ ಮಾಡ್ರಿ, ಎಡಗೈ ಒಳಗ ಅಕ್ಷತೆ ಇಟ್ಕೊಂಡು ಬಲಗೈ ಮ್ಯಾಲ ಹಾಕೊಡ್ರಿ. ಹಾಕೊಂಡು ಎಡತೊಡೆ ಮೇಲ್ ಕೈ ಇಟ್ಕೊಂಡು ಕಣ್ ಮುಚ್ಕೊಂಡು ಏನೈತಲ್ರಿ, ನಾನು ಹೇಳಿಸ್ತಿರೋ ಕಡೆ ಲಕ್ಷ್ಯ ಇಟ್ಟು ಸಂಕಲ್ಪ ಮಾಡ್ಬೇಕ್ರಿ. ಮಾಡ್ತೀರಿ? ಈಗ ಯಾರಿಗಾರ ಏನಾರು ತಿನ್ನೋಂಗಾಗಿತ್ತಂದ್ರೆ ಹೇಳ್ರಿ, ತರಿಸ್ತೀವಿ. ಹೇಳ್ರಿ. ಇದಷ್ಟು ಸಂಕಲ್ಪ ಆದಿಂದ ಹೇಳಾಕ್ತಾರೆ. ಇವು ಒಟ್ಟು ಸುತ್ತ ಕಡೆ ಹಿಡ್ಕೊಪ್ಪ ನೀನ್, ಇದಷ್ಟೇ ಹಿಡ್ಕೊಳ್ದೇನ್ ಬೇಡ, ಅವ್ರೆಲ್ಲಾರ್ನು ಹಿಡ್ಕೊಂಡ್ಬಿಡು. ಅಲ್ಲಿ ಭಕ್ತರತಿ ಕುಂತಾರಲ್ಲ, ಎಲ್ಲಾ ಕಡೆ ಹಿಡ್ಕೊಂಡ್ ಬಂದ್ಬಿಡೋರು. ಈಗೇನ್ ಎಡಗೈ ಒಳಗ ಅಕ್ಷತೆ ರೀ, ಮ್ಯಾಗ ಬಲಗೈ ನಿಮ್ಮದ್ರಿ ಇಟ್ಕೊಂಡು ಎಡತೊಡೆ ಮೇಲೆ ಇಟ್ಕೊಂಡಿರಿ ಹಿಂಗ್ರಿ. ಹಾ ರೀ, ನಾನು ಹೇಳೋದು ಅರ್ಥ ಆಗ್ತೈತಲ್ರಿ? ಹಾ ರೀ, ಎಲ್ಲಾರು ಕನ್ನಡದವ್ರ ಇದೀರಿ? ಹಾ, ಯಾಕಂದ್ರೆ ನನಗ್ ಬೇರೆ ಭಾಷೆ ಬರುದಿಲ್ರಿ ಮತ್ತ. ಹಾ ರೀ, ನಿಮ್ ಮಗ್ಲ ಯಾರ ಬೇರೆ ಭಾಷೆದಾರ ಇದ್ರ ನೀವ ಹೇಳ್ರಿ ಅವ್ರಿಗೆ. ಹಾ ರೀ, ಮನೆಯವ್ರಿಗೆ ಹೇಳ್ತಿರ್ಲ ಕತ್ತಿಗೆ, ಹಂಗ ಹೇಳ್ರಿ.
ಇನ್ನಷ್ಟು ಮುಂದಿನ ವಿಷಯವನ್ನು ಆ ತಾಯಿ ಮುಂದೆ ಸಂಕಲ್ಪ ಮಾಡಿಸಿದ್ದನ್ನು ಅದ್ರ ಬಗ್ಗೆ ಪೂರ್ಣ ವಿಡಿಯೋವನ್ನು ನಾನು ಇನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ ನಿಮಗೆ. ಈ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಎಲ್ಲರಿಗೂ ಶೇರ್ ಮಾಡಿರಿ, ಪ್ರೋತ್ಸಾಹಿಸ್ರಿ.